ఉండు ఉండు.
ಪ್ರಾಬ್ಲಮ್ ಏನು ಜಲ್ದಿ ಸಾರ್ಗೆ ಸರ್, ನಿಮ್ಮ ಪ್ರಾಬ್ಲಮ್ ಗೊತ್ತಾಯ್ತು ಸರ್.
కూర్చోండి
ಈಗ
ಹೇಳಮ್ಮ, చెప్పమ్మా.
ಪ್ರಾಬ್ಲಮ್ ಗೊತ್ತಾಯ್ತು ಸರ್.
ಮತ್ತೆ ಫೋನ್
ಈಗ
ఉండండి కొంచెం ఉండండి.
ಇವರು
ಫೋನ್ ಮಾಡು, ಡೈಲಿ ಫೋನ್ ಮಾಡು, ಫೋನ್ ಮಾಡು ಅಂತ ನಂಗೆ ಟಾರ್ಚರ್ ಕೊಡ್ತಿದ್ರು. ನಾನು ಫೋನ್ ಮಾಡಲ್ಲ ಅಂತ ಹೇಳ್ತಿದ್ರೆ ಏನೋ ಒಂದ್ ಹೇಳಿ ಕಾರಣ ಹೇಳಿ ತಪ್ಪಿಸ್ಕೊಂಡ್ಬಿಟ್ಟಿದ್ದೆ ಸ್ಕೂಲಲ್ಲಿ. ಬಂದು ಮತ್ತೆ ನನ್ನ ಸರ್ ನನ್ನನ್ನ ನನ್ನ ಪಕ್ಕದಲ್ಲಿ ಮಲ್ಕೊಂತೀಯ ಬರ್ತೀಯ ಅಂತೆಲ್ಲ ಕೇಳಿದ್ರು. ಆ ಸರ್ ನೀನ್ ಒಳಗಡೆ ಏನ್ ಹಾಕಿದ್ಯಮ್ಮ ಅಂತೆಲ್ಲ ಕೇಳ್ತಾರೆ. ಅವ್ರ ಮಕ್ಳಾಗ್ ನಂಗೆ ಕೇಳ್ತಿದ್ರು ಅವರು.
కరెక్ట్గా ఆర్మీ కడిగినామేనువా
ఉండట్లా
పక్కా కొనుక్కుంటా అంటే
ఏ ముంజ
ನೀನ್ ಒಳಗಡೆ ಏನ್ ಹಾಕಿದ್ಯಮ್ಮ, ಡ್ರೆಸ್ ಒಳಗಡೆಗೆ ಹೆಂಗ್ ಕಾಣಿಸ್ತಿದೆ ನೋಡಿ, ಎಂತ ಮಾತು ಕೇಳ್ತಾನೆ.
రవేనా
ಬೇಕಾದಕ್ಕೂ ಸ್ಪೆಷಲ್ ಕ್ಲಾಸ್ ಇಟ್ಕೊಂಡು ಹೆಣ್ಮಕ್ಳ ಆಫೀಸ್ ರೂಮಲ್ಲಿ ಅಲೋನ ಕರೆದು ಇದು ಟಾರ್ಚರ್ ಎಲ್ಲ ಕೊಡ್ತಾನೆ, ಮಿಸ್ಬಿಹೇವಿಯರ್ ಎಲ್ಲ ಮಾಡ್ತಾನೆ. ಮಿಸ್ಬಿಹೇವಿಯರ್ ಮಾಡ್ಬಿಟ್ಟು ಎಲ್ಲಂದ್ರಲ್ಲಿ ಕೈ ಹಾಕ್ತಾನೆ. ನೀನ್ ನನ್ನ ಡಾರ್ಲಿಂಗು, ನನ್ನ ಫೇವ್ರೆಟ್ ಸ್ಟೂಡೆಂಟ್ ನೀನು ಅಂತ ಹೇಳ್ಬಿಟ್ಟು ಕಿಸ್ ಕೊಡ್ತಾನೆ. ಒಪ್ಪಿಲ್ಲ ಅಂತಂದ್ರೆ ಪ್ರೇಯರ್ ಎಲ್ಲ ಅಸೆಂಬ್ಲಿ ನಾನು ಬೇವರ್ಸಿ ಮುಂಡೆ, ಲೋಫರ್ ಮುಂಡೆ ಅಂತ ಬೈದಿದ್ದಾನೆ. ನೀನ್ ಗೊತ್ತಾ, ನಿಂದೆಲ್ಲ ಇವತ್ತು ಗೊತ್ತಾಯ್ತು.
చెప్తే కొట్టమ్మా, చెప్తే కొట్టు, చెప్పుకి ఎంత చెప్తే కొట్టురా, కొట్టమ్మా.
ಬಿಡೋಣ, ఒక నిమిషం ఉండట్లా, ఒక నిమిషం ఉండట్లా
ఎలా కొట్టించలా?
మాట్లాడతాడు.
సార్,
చెప్పమ్మా, ఏమన్నా
ఒక నిమిషం చెప్పమ్మా, చెప్పమ్మా, చెప్పమ్మా.
ಮತ್ತೆ ಹಂಗೆಲ್ಲ ಟಾರ್ಚರ್ ಕೊಡ್ತಿದ್ರು. ಎಲ್ಲ ಮಕ್ಳಿಗೂ ಅಷ್ಟೇ, ಮನೆಗ್ ಬೇಕಾದಕ್ಕೂ ಮನೆಗಳಿಗೆ ಬರೋದು, ಮನೆಗಳಿಗೆ ಬಂದು ಪೇರೆಂಟ್ಸ್ಗೆಲ್ಲ ನಾಕಿಟ್ಗಳು ಹಾಕೋದು, ಪೇರೆಂಟ್ಸ್ನೆಲ್ಲ ಆ ಸರ್ ಒಳಗಡೆ ಹಿಂಗ್ ತಗ್ಸ್ಕೊಂಡ್ಬಿಟ್ಟು ಆ ಸರ್ ಏನ್ ಅವ್ರ ಮೇಲೆ ನಾವ್ ಏನ್ ಹೇಳಿದ್ರು ನಂಬಬಾರ್ದು. ಟೀಚರ್ಸ್ಗೆ ನಮ್ಗೆಲ್ಲ ಇಟ್ಟಿದ್ದ, ಟೀಚರ್ಸ್ಗೂ ಟೀಚರ್ಸ್ ಕಂಡ್ರೆ ನಮ್ಗ್ ಆಗ್ಬಾರ್ದು, ಟೀಚರ್ಸ್ ಕಂಡ್ರೆ ನಮ್ಗ್ ಆಗ್ಬಾರ್ದು ಹಂಗ್ ಮಾಡಿದ. ಟೀಚರ್ಸ್ಗೆ ಇಟ್ಟಿದ್ದ, ನನ್ಗೂ ಟೀಚರ್ಸ್ಗೆ ಎಲ್ಲರಿಗೂ. ಟೀಚರ್ಸ್ ಮೇಲೆ ಮಕ್ಕಳಿಗೆಲ್ಲ ಅಸಹ್ಯ ಕಲಿಸ್ದಂಗ್ ಮಾಡ್ಬಿಟ್ಟು ಇವ್ರ ಒಳಗಡೆ ತೆಗೆಸ್ಕೊಂಡು ಇವಾಗ ಟೀಚರ್ನೆಲ್ಲ ಇದ್ ಮಾಡ್ಬಿಟ್ಟು ನಮ್ಮನ್ನ ನಿಮ್ ವಿಶ್ವಾಸನೇ ಬೇಕಾಗಿಲ್ಲ ನಮ್ಗೆ ಅಂತ ಹೇಳ್ಬಿಟ್ಟು ಇದ್ ಮಾಡ್ತಿದ್ದಾರೆ ಸರ್. ಈ ಸರ್ ನಮ್ಗೆ TC ನಮ್ಗೆ ಕೊಟ್ಬಿಡಿ, ನಾವ್ ಹೊರಟೋಗ್ತೀರಿ. ಆ ಸರ್ಗೆ ಲೆಸನ್ ಮಾಡೋದೇ ಬರಲ್ಲ. ಇಂಗ್ಲಿಷ್ ಮೀಡಿಯಂ ಕುತ್ಕೊಂಡು first rank student, I first rank student ಇಂದ ನಿಸರ್ಗ ಕ್ಲಾಸ್. ಇವಾಗ ಬಂದ್ಮೇಲೆ ನನ್ ಮಾರ್ಕ್ಸ್ ಎಲ್ಲ ಇದು ಇಂಗ್ಲಿಷ್ ಅಲ್ಲಿ ಒಂದು ಚೂರು ಅರ್ಥ ಆಗಲ್ಲ. ಏನಾದ್ರು ಕೇಳಿದ್ರೆ 76 ಕ್ವಶನ್ ಪೇಪರ್ಸ್ ಕೊಟ್ಟಿದ್ದಾನೆ ನಮ್ಗೆ. ಅದ್ರಲ್ಲಿ ಯಾವ್ದು ಬೇಕು ಓದ್ಕೊಬೇಕಂದ್ರೆ ನಾವು ಇದ್ ಮಾಡ್ಬೇಕಾಗುತ್ತೆ. ಗ್ರಾಮರೇ ಮಾಡಿಲ್ಲ ಅಂತ ಬಂದು ಕ್ಲಾಸ್ ರೂಮಲ್ಲಿ ಇದ್ ಮಾಡಿ ವೇಸ್ಟ್ ಮುಂಡೆ ನೀನು, ನನ್ನ ಕ್ಲಾಸ್ ರೂಮಲ್ಲಿ ವೇಸ್ಟ್ ಗರ್ಲು ಅಂತಾನೆ. ಆ ಸರ್ ಒಪ್ಪಲಿಲ್ಲ ಅಂದ್ರೆ ನನ್ನ ಹೆಂಗ್ ಅಂದ್ರೆ ಹಂಗ್ ಬೈತಾನೆ. ಇಡೀ ಅಸೆಂಬ್ಲಿಲೇ ನಾನು ಅನುಮಾನ ಮಾಡಿದ್ದಾನೆ ಅವನು. ಅವನು ಟೀಚರ್ ಈ ಸ್ಕೂಲೇ ಬೇಕಾಗಿಲ್ಲ ನನ್ಗೆ, ನಮ್ ಟೀಚರ್ ಕೊಟ್ಬಿಟ್ಟು ನನ್ನ ಲೈಫ್ ಹಾಳಾದ್ರೂ ಪರವಾಗಿಲ್ಲ.
ಏನ್ ಸರ್, ಏನ್ ಹೇಳ್ತೀರಿ ಈಗ?
ಇರೋ ಒಂದ್ ನಿಮಿಷ ರೀ.
ఉన్నాడు అయిపో చెప్పమ్మా, ఏమో మాట్లాడు.
ಸ್ಟಾಪ್ ಆಯ್ತಲ್ಲ,
ಇನ್ನ ಇಲ್ಲ.
ಇವರೇನ ಮಾಡಿರೋದು ಆ ಥರ?
ಈ ಟೀಚರ್ ಇನ್ನೆಲ್ಲ ಟೀಚರ್ಸ್ ನಮ್ಮನ್ನ ಸ್ವಂತ ಮಕ್ಳ ತರ ನೋಡ್ಕೊಂತಾರೆ.
ಓಕೆನಮ್ಮ.
ఉండు ఉండు ఉండు.
ಅಮ್ಮ, ಒಂದ್ ನಿಮಿಷ.
ఉండప్ప.
ಸರ್, ಇದ್ರ ಬಗ್ಗೆ ನೀವು ರೆಸ್ಪಾನ್ಸ್ ಮಾಡಿ ಸರ್, ದಯವಿಟ್ಟು ಪ್ಲೀಸ್ ಸರ್, ಇದ್ರ ಬಗ್ಗೆ.
ಹೇಳಿ, ಈಗ ಹೇಳಿ ಈಗ.